ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ ಇರಬೇಕಿವೆಲ್ಲ ಸರ್ಕಾರಿ ಕಚೇರಿಗಳು ಇವೆಲ್ಲ ಮಾಡಲೇಬೇಕು ನೀವು ಅಧಿಕಾರಿಗಳಾಗಿ ಯಾಕಂದರೆ ನಿಮಗೆಲ್ಲ ನಾವು ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತೀವಿ ನೀವು ನೋಡಿದ್ರೆ ಕೆ ಆರ್ ಎಸ್ ಪಾರ್ಟಿ ತಾಲೂಕು ಅಧ್ಯಕ್ಷರು ಇರಲಿ ಸರ್ ಇರಲಿ ಮಾತಾಡೋಣ ಆಮೇಲೆ ಅದು ಲೈವದು ನೀವೇನು ಮಾಡಿದ್ರು ಲೈವ್ ಹೋಗ್ತಾ ಇದೆ ಅದು ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಕಚೇರಿಗಳು ಯಾವ ರೀತಿ ನಡ್ಸ್ಕೊಬೇಕಂತ ಗೊತ್ತಿಲ್ಲ ರೈವ್ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ ನೀವು ಹಾಂ ಇರಲಿ ಇರಲಿ ಅನ್ನೋದಲ್ಲ ನೋಡಿ ಸ್ನೇಹಿತರೆ ಈಗ ಇದು ಎಂಟು ಗಂಟೆ ಇಲ್ಲಿರೋ ವಾಚ್ ಇದು ಇದು ಕರ್ನಾಟಕ ಪವರ್ ಟ್ರಾನ್ಸ್ಪೋರ್ಟೇಷನ್ ಲಿಮಿಟೆಡ್ ಇದು ನೋಡಿ ಈ ಈ ಇಲ್ಲಿ ಸರ್ಕಾರಿ ಕಚೇರಿಗಳು ಏನು ಮಾಡ್ಕೊಂಡಿದ್ದಾರೆ ಅಂದರೆ ಒಳ್ಳೆ ಭಾರಗಳನ್ನ ರೀತಿಯಾಗಿ ಇವರು ಬಳಸ್ಕೊಂತ ಇದ್ದಾರೆ ಯಾಕಂದರೆ ಇಲ್ಲಿ ನೋಡಿ ಎಣ್ಣೆ ಪಾರ್ಟಿಗಳಿವು ಆ ಈ ಮಟ್ಟಕ್ಕಿದೆ ಇಲ್ಲಿ ಯಾವ ರೀತಿಯಾಗಿಲ್ಲೆಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅಂದರೆ ಇಲ್ಲಿ ಈಗ ಇವ್ರ ಮೇಲಧಿಕಾರಿಗಳು ಅದೇನಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಈಗ ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರಬೇಕಾದ್ರೆ ಒಳ್ಳೆ ಕೆಲಸ ರೀತಿ ಒಳ್ಳೆ ರೀತಿ ಕೆಲಸ ಮಾಡಬೇಕು ನೀವೆಲ್ಲ ನೀವು ನಿಮ್ಗೆ ಇಷ್ಟ ಬಂದಂಗೆ ಕಚೇರಿಗಳನ್ನ ದುರುಪಯೋಗ ಪಡಿಸ್ಕೊಳೋದಲ್ಲ ಇಲ್ಲಿ ಅಲ್ಲ ಯಾರೂ ಬರೋಲ್ಲ ಪಬ್ಲಿಕ್ ಅನ್ನೋ ರೀತಿ ನೀವು ಸ್ವಂತ ಲಾರ್ಡ್ಜ್ ಮಾಡ್ಕೊಂಡ್ರೆ ರೇವ್ ಪಾರ್ಟಿಗಳು ಹಾಂ ಈಗ ಮನೆಯಲ್ಲೇ ಇಲ್ಲೆಲ್ಲ ರೇವ್ ಪಾರ್ಟಿಗಳೆಲ್ಲ ಸೀದಾಯ್ತು ಸ್ವಲ್ಪ ಜವಾಬ್ದಾರಿಯಲ್ಲಿ ನಡ್ಕೊಂಡ್ರೆ ಅಧಿಕಾರಿಗಳಾಗಿ ನಿಮ್ಮ ಪುಣ್ಯ ನಿಮ್ಗೆ ಅಧಿಕಾರಿಗಳ ಸಿಕ್ಕಿರೋ ನಿಮ್ಮ ಇದುವರೆಗೂ ನಿಮ್ಮ ಹೆಸರೆಗೂ ಯಾರು ಅಂತ ನಾನು ಆಚೆಗಡೆ ಬೋಳ್ ತೋರಿಸ್ತೀನಿ ಇರೋದು ಸರ್ ನೀವು ನಾನು ಲೈವ್ ನಾನು ಏನು ಮಾಡೋಕ್ಕಾಗಲ್ಲ ಇದ್ರೆ ನಾನು ನೀವು ಅಂದ್ರೆ ನೀವು ನಾವ್ ಕಾಲಿಗೆ ಬಿದ್ರು ಕೈಗೆ ಬಿದ್ರು ನನ್ ಪ್ರಯೋಜನ ಇಲ್ಲರಿ ಇದು ನಿಮ್ಗೆ ಅದ್ ಜ್ಞಾನ ಇರಬೇಕಾಗಿತ್ತು ಅಧಿಕಾರಿಯಾಗಿ ಏನ್ ನಿಮ್ ಹೆಸರೇನು ಹೋಗ್ಲಿ ಹೇಳಿ ನಿಮ್ ಹೆಸ್ರಲ್ಲಿ ಸಾರಿ ಅಂದ್ರೆ ಮಾಡಾಕಾಗ ಬರೋದಿಲ್ರಿ ನೀವು ನಮ್ಗೆ ಗೊತ್ತಿಲ್ಲರೀ ಕತೆ ನಾನು ಬರೋಕಾಗೋದಿಲ್ರಿ ಇವಾಗ ನಿಮ್ದೇನಿ ನೋಡಿ ಹಂಗೆಲ್ಲ ಆಗೋದೇ ಯಾವುದೇ ಕಾರಣಕ್ಕೂ ಬಿಡಿ ಇವಾಗ ನಮ್ಮ ಕೈ ಬಿಡಿ ನೀವು ಕೈನೇ ಇಟ್ಕೊಂತೀರಿ ಈಗ ನಾನು ಪೊಲೀಸ್ ಕರ್ಸ್ಬೇಕು ಇವಾಗ ಇಲ್ಲಿರೋ ಪೊಲೀಸ್ನೇ ಮಾಡಿ ನಾನ್ ನನ್ ರಿಕ್ವೆಸ್ಟ್ ಮಾಡ್ಕೊ ಪ್ರಯತ್ನ ನಿಮ್ಗೆ ಅದು ಮೇಲೆ ಮೈಮೇಲೆ ಅದ್ ನಿಮಗೆ ನಿಮ್ ಅಧಿಕಾರಿಗಳು ನಿಮ್ಗೆ ತಿಳಿಸ್ತಾರೆ ಈಗ ನಿಮ್ಗೆ ನಿಮ್ಗೆ ಅದಕ್ಕೆ ಮೇಲಾಧಿಕಾರಿಗಳು ಇರ್ತಾರಲ್ಲ ಅವರು ಈಗ ನಾನ್ ನನ್ನ ಮಾಡಾಕ್ ಆಗಲ್ಲ ನಂದು ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಈಗ ನೋಡಿ ಈಗ ಸಾವಿರಾರು ಜನ ಈಗ ನೋಡ್ತಾ ಇದಾರೆ ಅದ್ರ ಈಗ ನಾನ್ ನನ್ ನಂದೇನು ಮಾಡಕ್ ಆಗೋದಿಲ್ಲ ಈಗ ನೀವು ನೀವು ನಮ್ಮ ಮೇಲಾಧಿಕಾರಿಗೆ ನಿಮ್ಮ ಗಮನಕ್ಕೆ ತರ್ತೀನಿ ಅದು ನೀವ್ ಏನಿದೆ ನಿಮ್ ಒಳಗಡೆ ಇದಂತ್ ಅಷ್ಟು ಜ ಬೇಜವಾಬ್ದಾರಿ ಆಗ್ಬಿಡಿದೆ ಸರ್ಕಾರಿ ಅಧಿಕಾರಿಗಳು ಎಲ್ಲರಿಗೂ ನಿಮಗೆ ನಿಮ್ಗೆ ಇಷ್ಟ ಬಂದಂಗೆ ಇದೆಲ್ಲಾನು ನೋಡಿ ವೀಕ್ಷಕರೇ ಇದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆ ವಿ ವಿದ್ಯುತ್ ಉಪಕೇಂದ್ರ ಇದು ಸೂರ್ಯನಗರ ಬೆಂಗಳೂರು ಇಲ್ಲಿ ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಎಣ್ಣೆ ಪಾರ್ಟಿ ಮಾಡ್ಕೊತಾ ಇದ್ದಾರೆ ಹಾಂ ಸರ್ಕಾರಿ ಕಚೇರಿ ಒಳಗಡೆ ಆ ಮಟ್ಟಕ್ಕೆ ಇಲ್ಲಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಏನು ಮಾಡೋಣ ಹೇಳಿ ಅವ್ರನ್ನ ಹಾಂ ಈಗಾಗಲೇ ಅಲ್ಲಿರೋರು ಹೆಸರು ಹೇಳ್ತಾ ಇಲ್ಲ ಅವರು ಇಲ್ಲಿರೋಂಥವ್ರು ಇದು ಸಂಪೂರ್ಣವಾಗಿ ಇದೇನಿದು ನಿಷೇಧಿತ ಸ್ಥಳ ಅಂತ ಹಾಕಿದ್ರು ಸಹ ಇದರಲ್ಲಿ ನೋಡಿ ಈಗಾಗಲೇ ಇಲ್ಲಿ ನಿಷೇಧಿತ ಸ್ಥಳ ಅಂತ ಹಾಕಿದ್ದಾರೆ ಇದು ಈ ಜಾಗಕ್ಕೆ ಆ ನೋಡಿ ಈಗ ಮೆ ಅವ್ರ ಮೇಲಧಿಕಾರಿಗೆ ಫೋನ್ ಮಾಡಿ ಅದನ್ನು ದೂರನ ನಾನು ತಿಳಿಸ್ತೀನಿ ಈಗ ಅವರಿಗೆ ಇದು ರೈಟ್ ನ್ಯೂಸ್